ನಮಸ್ಕಾರ. ಸೌತ್ ಆಫ್ರಿಕಾ ವಿರುದ್ಧದ ಪಂದ್ಯಕ್ಕೂ ಮುನ್ನ ಟೀಮ್ ಇಂಡಿಯಾಗೆ ಖಡಕ್ ಎಚ್ಚರಿಕೆ ಕೊಟ್ಟ ಮಾರ್ನೆ ಮಾರ್ಕೆಲ್. ಅಂದರೆ Super 8 ಪಂದ್ಯಕ್ಕೂ ಮುನ್ನ ಮಾರ್ನೆ ಮಾರ್ಕೆಲ್ ಅವರು ಟೀಮ್ ಇಂಡಿಯಾ ಆಟಗಾರನ ಬಗ್ಗೆ ಹೇಳಿದ್ದೇನು, ಇದೆಲ್ಲ ಅಪ್ಡೇಟನ್ನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಬರ್ತೀನಿ. ಆದ್ದರಿಂದ ದಯವಿಟ್ಟು ನೀವೇನಾದರೂ ಇನ್ನೂ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಹಾಗೆಯೇ ಈ ಬಾರಿಯ T20 ವಿಶ್ವಕಪ್ನಲ್ಲಿ ಸೆಮಿಫೈನಲ್ ಹಂತವನ್ನು ತಲುಪಬಲ್ಲ ನಾಲ್ಕು ತಂಡಗಳು ಯಾವುವು ಎಂಬುದನ್ನು ಕೂಡ ತಪ್ಪದೆ ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಇನ್ನು T20 ವಿಶ್ವಕಪ್ 2026ರ ಲೀಗ್ ಹಂತಗಳು ಮುಕ್ತಾಯದ ಹಂತಕ್ಕೆ ಬಂದಿದ್ದು, ಈ ಮೂಲಕ ಮುಂದಿನ ಪಂದ್ಯ ಇರುವುದು Super 8 ಪಂದ್ಯಗಳು. ಹೀಗಾಗಿ ನಮ್ಮ ಭಾರತ ತಂಡ ಮೊದಲ Super 8 ಪಂದ್ಯದಲ್ಲಿಯೇ ಸೌತ್ ಆಫ್ರಿಕಾ ತಂಡವನ್ನು ಎದುರಿಸಲಿದೆ. ಅದು ಫೆಬ್ರವರಿ 22ರಂದು ಅಹಮದಾಬಾದ್ನ ನರೇಂದ್ರ ಮೋದಿ ಕ್ರೀಡಾಂಗಣದಲ್ಲಿ ಆರಂಭವಾದರೆ, ಈ ಒಂದು ಪಂದ್ಯಕ್ಕೂ ಮುನ್ನ ಸೌತ್ ಆಫ್ರಿಕಾದ ಮಾಜಿ ಆಟಗಾರ, ಅಂದರೆ ಪ್ರಸ್ತುತ ಟೀಮ್ ಇಂಡಿಯಾದ ಬಾಲಿಂಗ್ ಕೋಚ್ ಆದ ಮಾರ್ನೆ ಮಾರ್ಕೆಲ್ ಅವರು ಟೀಮ್ ಇಂಡಿಯಾ ಈ ಆಟಗಾರನ ಬಗ್ಗೆ ಮಾತನಾಡಿದ್ದಾರೆ. ಯಾವ ಆಟಗಾರನ ಬಗ್ಗೆ ಮಾತಾಡಿದರು, ಏನು ಮಾತಾಡಿದ್ದಾರೆ ಅಂತ ನೋಡ್ತಾ ಬರೋದಾದರೆ, ನಾವು ಈ ಒಂದು ಆಟಗಾರನ ಬಗ್ಗೆ ಚರ್ಚೆ ಅಂತೂ ಮಾಡೋದಿಲ್ಲ. ಅಂದರೆ ಯಾವ ಆಟಗಾರ ಬಗ್ಗೆ ಅಂತ ಕೇಳ್ತೋದ್ರೆ ಅಭಿಷೇಕ್ ಶರ್ಮಾ. ಅಭಿಷೇಕ್ ಶರ್ಮಾ ಅವರು ಆಡಿರುವ 3 ಪಂದ್ಯಗಳಲ್ಲಿ 0ಗೆ ಸುತ್ತಿ ಟೀಮ್ ಇಂಡಿಯಾ ಅಭಿಮಾನಿಗಳಿಗೆ ನಿರಾಸೆ ಮೂಡಿಸಿದರು. ಬಟ್ ಹೀಗಾಗಿ ಅಭಿಷೇಕ್ ಶರ್ಮಾ ಈ ಒಂದು ಕಳಪೆ ಪ್ರದರ್ಶನ ತೋರುತ್ತಾರೆ ಎಂದು ಯಾವ ಟೀಮ್ ಇಂಡಿಯಾ ಫ್ಯಾನ್ಸ್ ಕೂಡ ಭಾವಿಸಿರಲಿಲ್ಲ. ಹೀಗಾಗಿ ಮಾರ್ನೆ ಮಾರ್ಕೆಲ್ ಇದರ ಬಗ್ಗೆ ಮಾತನಾಡಿದ್ದು, ನಾವು ಇವರ ಒಂದು ಬಗ್ಗೆ ಚರ್ಚೆ ಮಾಡಿಲ್ಲ. ಹೀಗಾಗಿ ಅಭಿಷೇಕ್ ಶರ್ಮಾ ಅವರು ಈ ಒಂದು ವಿಶ್ವಕಪ್ನಲ್ಲಿ 3 ಡಕ್ ಆಗಿದ್ದರೂ ಕೂಡ ಅವರು ವರ್ಲ್ಡ್ ಕ್ಲಾಸ್ ಪ್ಲೇಯರ್ ಆಗಿದ್ದಾರೆ. ಹೀಗಾಗಿ ಅವರು ವರ್ಲ್ಡ್ ಕ್ಲಾಸ್ ಪ್ಲೇಯರ್ ಆಗಿದ್ದು ನೆಟ್ನಲ್ಲಿ ಕೂಡ ಅದ್ಭುತವಾಗಿ ಪ್ರಾಕ್ಟೀಸ್ ಮಾಡಿದ್ದಾರೆ. ಹೀಗಾಗಿ ಒಳ್ಳೆಯ ಶಾಟ್ಗಳನ್ನು ಕೂಡ ನೆಟ್ನಲ್ಲಿ ಹೊಡೆದಿದ್ದು, ಹೀಗಾಗಿ ಅವರ ಮೇಲೆ ನಮಗೆ ಭರವಸೆ ಇದೆ. ಹೀಗಾಗಿ ಬಿಗ್ ಟೂರ್ನಮೆಂಟ್ನಲ್ಲಿ ಬಿಗ್ ಪ್ಲೇಯರ್ ಅಭಿಷೇಕ್ ಶರ್ಮಾ ಅವರಿಂದ ರನ್ ನಿರೀಕ್ಷೆಯನ್ನು ನಾವು ಎದುರಿಸ್ತಾ ಇದ್ದೀವಿ. ಇದು ಏನಪ್ಪ ಅಂದರೆ ಟೀಮ್ ಇಂಡಿಯಾದ ಪ್ರಸ್ತುತ ಬಾಲಿಂಗ್ ಕೋಚ್ ಆಗಿರುವಂತಹ ಮಾರ್ನೆ ಮಾರ್ಕೆಲ್ ಅವರು ಹೇಳಿರುವ ಮಾತುಗಳು. ಹೀಗಾಗಿ ಅಭಿಷೇಕ್ ಶರ್ಮಾ ಅವರು Super 8 ಪಂದ್ಯದಲ್ಲಿ ಸೌತ್ ಆಫ್ರಿಕಾ ವಿರುದ್ಧ ಯಾವ ಥರ ಆಡಿದ್ದಾರೆ ಅಂತ ಕಾದುಣನ. ಪ್ರಸ್ತುತ ನ್ಯೂಜಿಲೆಂಡ್ ಆಗಲಿ, ಆಸ್ಟ್ರೇಲಿಯಾ ಮತ್ತು ಸೌತ್ ಆಫ್ರಿಕಾ T20 ಸೀರೀಸ್ನಲ್ಲಿ ಕೂಡ ಅಭಿಷೇಕ್ ಶರ್ಮಾ ರನ್ ಹೊಳೆಯನ್ನು ಹರಿಸಿದ್ದು, ಈ ಬಾರಿಯ T20 ವಿಶ್ವಕಪ್ ಅವರಿಗೆ ಅಷ್ಟೊಂದು ಒಳ್ಳೆಯ ಪ್ರದರ್ಶನ ಆಗಿಲ್ಲ. ಹೀಗಾಗಿ Super 8 ಪಂದ್ಯದಲ್ಲಿ ಅಬ್ಬರಿಸ್ತಾರ ಇಲ್ಲವಂತ ಕಾದುಣನ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನಿಮ್ಮ ಪ್ರಕಾರ ಅಭಿಷೇಕ್ ಶರ್ಮಾ ಅವರು ಸೌತ್ ಆಫ್ರಿಕಾ ವಿರುದ್ಧದ ಪಂದ್ಯದಲ್ಲಿ ಎಷ್ಟು ರನ್ನನ್ನು ಹೊಡೆಯಬಹುದಂತ ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ಅನಿಸಿಕೆಯನ್ನು ಕೂಡ ತಪ್ಪದೆ ಕಮೆಂಟ್ ಮಾಡಿ. Thank you.